I don't think so. No, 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 no. I don't think so. No, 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 no. It's never, ever, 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 ever.
ಓ, ಎಲ್ಲರಿಗೂ ನಮಸ್ಕಾರ ರೀಪ. ಎಲ್ಲರೂ ಹೆಂಗದಿರಿ? ಮತ್ತು ಭಾಳ ದಿನ ಆಗಿತ್ತು ನೋಡ್ರಿ. ದೊಡ್ಡ ಅಂದ್ರೆ ಇಂಗ್ಲೀಷ್ನಾಗ ಹೇಳ್ತಾರಲ್ಲ, ಲಾಂಗ್ ವಿಡಿಯೋ ಅಂತಾರಲ್ಲ, ಅದನ್ನು ಅಪ್ಲೋಡ್ ಮಾಡ್ದಂಗೆ. ಹಂಗೆ ನಾನು ಭಾಳ ದಿನದ ಮುಂಚೆನೇ ನಾವು ಎಲ್ಲೇ ಹೋಗ್ತೀವಿ ಮತ್ತು ಅದಕ್ಕೆ ಬೇಕಾಗಿದ್ದ ಅರ್ಬಿದು ಮತ್ತು ಅಲ್ಲಿಗೆ ಏನೇನು ಬೇಕಂತ ಅದರದ್ದು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ವಿ. ಅದರದ್ದು ಶಾಪಿಂಗು, ಪ್ಯಾಕಿಂಗ್ ವಿಡಿಯೋ ಹಾಕಿದ್ವಿ. ಆದ್ರೆ ಎಲ್ಲಿ ಹೊಂಟೇವಿ ಅಂತ ಹೇಳಿದ್ದಿಲ್ಲ. ಮತ್ತು ಆ ವಿಡಿಯೋ ಹಾಕಕ್ಕೆ ಆಗಿದ್ದಿಲ್ಲ ನನಗೆ. ಇವತ್ತು ಹಾಕೇನಿ ನೋಡ್ರಿ. ಮತ್ತು ಈಗ ನನ್ನ ಚಾನಲ್ಗೆ ಯಾರು ಭೇಟಿ ಮಾಡೀರಿ ಅವ್ರು ಮೊದಲು ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಸಬ್ಸ್ಕ್ರೈಬ್ ಬಟನ್ ಅಂತ ಇರುತ್ತಲ್ಲ, ಅದನ್ನು ಒತ್ತಿ ಆಮೇಲೆ ನನ್ನ ವಿಡಿಯೋನ ನೋಡಿರಿ. ನಿಮ್ಮದು ಒಂದು ಸಬ್ಸ್ಕ್ರೈಬ್ ಬಟನ್ ನನಗೆ ಭಾಳ ಅಂದ್ರೆ ಭಾಳ ಸಹಾಯ ಆಕತಿ ಮತ್ತು ಖುಷಿ ಕೊಡ್ತೈತಿ ಅದನ್ನು ನೀವು ಒತ್ತಿದ್ರೆ. ಬರ್ರಿ, ಮತ್ತು ನಾವು ಭಾಳ ಟೈಮ್ ವೇಸ್ಟ್ ಮಾಡೋದು ಬೇಡ. ಮತ್ತು ಮುಂದೆ ಎಲ್ಲಿ ಹೊಂಟೇವಿ, ಏನೇನೆಲ್ಲ ಮಾಡಿದ್ವಿ, ಅದ್ರದ್ದು information ಏನೇನೈತಿ ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಂತ ಹೋಗ್ತೀನಿ. ಆ್ಯಂಡ್ ಯಾರು ನಂದು ಹಳೆ ವಿಡಿಯೋ ಏನು ಪ್ರಿಪ್ರೇಷನ್ನು ಮತ್ತು ಶಾಪಿಂಗು, ಪ್ಯಾಕಿಂಗು ಯಾರು ನೋಡಿಲ್ಲ, ಅದರದ್ದು ವಿಡಿಯೋ ನೋಡ್ಕೊಂಡು ಬರ್ರಿ. ಮತ್ತು ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಕೂಡ ಹಾಕಿರ್ತೀನಿ. ಮತ್ತು ಇದ್ರದ್ದು ಏನು ಈ ವಿಡಿಯೋ ನಿಮಗೆ information ಕೂಡ, ಇನ್ಫಾರ್ಮೇಟಿವ್ ಕೂಡ ಆಗಿರುತ್ತೆ. ಯಾಕಂದ್ರೆ ನಾನು ಎಷ್ಟೊಂದು ವೀಡಿಯೋಸ್ಗಳ್ನ ನೋಡಿದ್ದೆ, ಸರ್ಚ್ ಮಾಡಿದ್ದೆ ಈ ಪ್ಲೇಸಿಗೆ ಹೋಗೋಕ್ಕಿಂತ ಮುಂಚೆ. ಬಟ್ ನನಗೆ ಅಷ್ಟೊಂದು information ಅನಿಸಿರಲಿಲ್ಲ. ಸೊ ನನ್ಗೆ ಈ information ನಾನು ನಿಮಗೆ ಕೊಡ್ಬೇಕಂತನ ವಿಡಿಯೋ ಮಾಡಾಕತ್ತೀನಿ. ಬರ್ರಿ, ನಾವು ಹೊಂಟೇವಿ Goa ಕ್ಕೆ. Uttar Karnataka ದ ಏನದು, ಅಲ್ಲೇ ಜಾಸ್ತಿ ಜನನ ಭಾಳ ತಮ್ಮ ತವರ ಮನೆ ಅಂತಾನ ಅಂದ್ಕೊಂಡ್ಬಿಟ್ಟಾರ Goa ನ. ಸೊ ಅಲ್ಲಿ ಹೊಂಟೇವಿ. ನನಗೊಂದು ಸ್ವಲ್ಪ ನೆಗಡಿ ಕೂಡ ಆಗೈತಿ, ವಾಯ್ಸ್ ಕೂಡ ಸರಿ ಇಲ್ಲ. ಬಟ್ ಭಾಳ ದಿನ ಆಗಿತ್ತಲ್ಲ ಅಪ್ಲೋಡ್ ಮಾಡ್ಲಂಗೆ, ಸೊ ಮಾಡಾಕತ್ತೀನಿ. ಒಂದು ಸ್ವಲ್ಪ ಅದನ್ನು ನೆಗ್ಲೆಕ್ಟ್ ಮಾಡ್ಕೋರಿ ಅಂತ ನಿಮ್ಮ ಹತ್ರ ಕೇಳಾಕತ್ತೀನಿ. ಸೊ Goa ಕ್ಕೆ ಹೊಂಟೇವಿ ನಾವು, ಹೆಂಗೈತಿ ಏನೈತಿ ಅನ್ನೋದನ್ನು ಮುಂದೆ ಹೊಕ್ಕೋ ಅಂತ ಹೇಳ್ತೇನೆ ಬರ್ರಿ. ನಾವು ಬಿಟ್ಟಿದ್ವಿ ಹುಬ್ಬಳ್ಳಿನ 4:30 5 ಗಂಟೆ ಸುಮಾರು, ಹೋಗೋದು 11 ಗಂಟೆ ಸುಮಾರು ಆತು. ಮತ್ತು ಕಾರ್ನಾಗ ಹೋಗಿದ್ವಿ. ಅಲ್ಲೇ ಒಂದು ಸ್ವಲ್ಪ ಅಂದ್ರೆ ಎಲ್ಲಿ ನಿಲ್ಸಿರ್ಲಿಲ್ಲ, ಯಾಕಂದ್ರೆ ನಾವು ಟಿಫನ್ ಕೂಡ ಮನ್ಯಾಗ ಮಾಡ್ಕೊಂಡು ಹೋಗಿದ್ವಿ, ಅಂದ್ರೆ ಕಟ್ಕೊಂಡು ಹೋಗಿದ್ವಿ ಡಬ್ಬಿನ. ಅಲ್ಲೇ ಹೋಗಬೇಕಾದ್ರೆ ದಾರ್ಯಾಗ ಮಾಡ್ಕೊಂಡು ಹೋದ್ರಾತು ಅಂತ. ಯಾವಾಗ Goa ಕ್ಕೆ ಹೋಗಲಿ ಇದು ಇರೋದ ನಮಗೆ. Goa ಅಂತಲ್ಲ, ಬೇರೆ ಯಾವುದಕ್ಕೆ ಹೋದರು. ಸೊ ಮೊದ್ಲಿಗೆ ನಾವು Goa ಕ್ಕೆ 11 ಗಂಟೆಗೆ ರೀಚ್ ಆದ್ವಿ ಅಂತಲೂ ಕೂಡ ಹೇಳಿದೆ. ನಾವು 4:30 5 ಗಂಟೆ ಸುಮಾರಿಗೆ ಬಿಟ್ಟಿದ್ವಿ. ಆ್ಯಂಡ್ ನಾಷ್ಟ ಮತ್ತು ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಹೋಗಿದ್ದು ಅದೆಲ್ಲ ಅಂದ್ರೆ ಒಂದು ಸ್ವಲ್ಪ ಲೇಟ ಆಯಿತು, 11 ಗಂಟೆನೇ ಆಯ್ತು. ಮತ್ತು 2 ಕಾರ್ ಮಾಡ್ಕೊಂಡಿದ್ವಿ. ಒಂದು ಕಾರೊಳಗೆ 4 ಜನ, ಒಂದು ಕಾರೊಳಗೆ 4ರಿಂದ 5 ಜನ. ಸೊ ಹಿಂಗಾಗಿ ಮತ್ತು ಇದನ್ನು ಹೆಂಗೆ ಪ್ಲ್ಯಾನ್ ಮಾಡಿದ್ವಿ Goa ಕ್ಕೆ ಅಂದ್ರೆ, ನಾವು ಫ್ಯಾಮಿಲಿ ಹೋಗ್ತಾ ಇರೋದು. ಸೊ Goa ಅಂದ್ರೆ ಗೊತ್ತಿರುತ್ತೆ, ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿರುತ್ತೆ, ಯಾಕಂದ್ರೆ tooristplace ಅಲ್ಲ. ಸೊ ಅದಕ್ಕೋಸ್ಕರ ಮತ್ತು ಫ್ಯಾಮಿಲಿ ಕೂಡ ಹೋಗ್ತಾ ಇರೋದು. ಫ್ಯಾಮಿಲಿ ಅಂದ್ರೆ ಭಾಳ ಅಂದ್ರೆ ಉಳ್ಕೊಳಕ ಮತ್ತು ಊಟಕ್ಕೆ ಇದಕ್ಕೆ ಇಡ್ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಾವೇನು ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಅಂದ್ರೆ ಎಲ್ಲ ಊಟ ಅಂದರೆ ಹೋಟೆಲೆಲ್ಲ ಹೋಗೋದು ಬೇಡ, ಯಾಕಂದ್ರೆ ಒಂದು ಎರಡು ಸಲ ಹೋಗಿವಲ್ಲ, ಹೋಟೆಲ್ ಒಳಗೆ ಉಳ್ಕೊಂಡಿದ್ವಿ. ಆವಾಗ ಭಾಳ ಜನ ಫ್ಯಾಮಿಲಿ ಹೋಗಿದ್ದಿಲ್ಲ, ನಾನು ಹಸ್ಬೆಂಡ್ ಅಷ್ಟೇ ಹೋಗ್ತಿದ್ವಿ. ಸೊ ಈ ಸರಿ ಫ್ಯಾಮಿಲಿ ಎಲ್ಲ ಕರ್ಕೊಂಡು ಹೋಗ್ತೀವಿ ಅಂದರೆ ಫ್ಯಾಮಿಲಿ ಒಂದು 3 to 4, sorry 2 to 3 family ಕರ್ಕೊಂಡು ಹೋಗ್ತೀವಲ್ಲ, ಪೇರ್ ಪೇರು. ಸೊ ಅದಕ್ಕೋಸ್ಕರ ನಾವು ಊಟ ಮಾಡ್ಕೊಂಡ್ರಾಯ್ತು ಅಡುಗೆ ಎಲ್ಲ ಅಂತ ಅಂದ್ಕೊಂಡು ಗರ್ಲ್ಸ್ ಭಾಳ ಜನ ಇರ್ತೀವಲ್ಲ, ಹಾಗಾಗಿ ಒಂದು ಮನೆ ಥರದ್ದು ನೋಡಿದ್ವಿ. ಆ ಮನೆಯೊಳಗೆ ಒಂದು ಮೂರರಿಂದ ನಾಲ್ಕು ರೂಮ್ಸ್ ಇದ್ವು. ಸೊ ಈ ಥರ ಒಂದು ಯಾವ ಥರ ಇರುತ್ತಾ ಅದು ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಫಸ್ಟ್ ಆಫ್ ಆಲ್ ನನಗೆ ಗೊತ್ತಿರಲಿಲ್ಲ ಏನು ಈ ಮನೆ ಥರ ತೊಗೊಂಡು ಅಲ್ಲೇ ಅಡುಗೆ ಮಾಡ್ಕೊಳೋದು ಅದೆಲ್ಲ. ಸೊ ಒಂದಿಷ್ಟು ವೀಡಿಯೋಸ್ ಎಲ್ಲ ನೋಡ್ಕೊಂಡಿದ್ದೆ, ಅಲ್ಲಿ ಕೊಟ್ಟಿದ್ದರು information, ಬಟ್ ಫುಲ್ ಆಗಿರಲಿಲ್ಲ. ಅಂದ್ರೆ ಈ ಅಡ್ಗೆ ಸಾಮಾನು ಅವೆಲ್ಲ ಅವರೇ ಕೊಡ್ತಾರಾ ಅಥವಾ ನಾವೇ ತೊಗೊಂಡು ಹೋಗ್ಬೇಕು ಅದೇನೂ ಗೊತ್ತಿರಲಿಲ್ಲ ನನಗೆ. ಸೊ ಅದಕ್ಕೋಸ್ಕರ ನಾನು ಮನೆಯವರು ಎಲ್ಲ ಪ್ಲ್ಯಾನ್ ಮಾಡಿದರು ಫಸ್ಟ್. ಆ್ಯಂಡ್ ನಾನೊಂದು ಸ್ವಲ್ಪ ಅದಕ್ಕೆ ಎಲ್ಲ ವಿಚಾರಿಸ್ರಿ ಅಂತಲೂ ಕೂಡ ಹೇಳಿದ್ದೆ. ಸೊ ಅವರು ವಿಚಾರಿಸ್ಕೊಂಡಿದ್ರು. ಆ್ಯಂಡ್ ನಮಗೆ ಗೊತ್ತಿರಲಿಲ್ಲ ಭಾಳ, ಅವನು ಗ್ಯಾಸ್ ಅವರೇ ಕೊಡ್ತಾರೆ ಅನ್ನೋದು ಗೊತ್ತಿತ್ತು, ಬಟ್ ಪಾತ್ರೆ ಅವೆಲ್ಲ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಪಾತ್ರೆ ಮತ್ತು ಗ್ಯಾಸು ಅದೆಲ್ಲ ಅವರೇ ಫೆಸಿಲಿಟಿ ಇತ್ತು, ಚೆನ್ನಾಗಿತ್ತು ಅದೆಲ್ಲ ರೂಮು ಮತ್ತು ಅದೆಲ್ಲ. ಬಟ್ ನನಗೆ ಭಾಳ ಹೋಮ್ ಟೂರ್ ಮಾಡೋಕ್ಕಾಗಲಿಲ್ಲ ರೂಮ್ ಟೂರ್ನ. So sorry for that. And ನಿಮ್ಗೆ ಅದ್ರ ಕ್ಲಿಪ್ಸ್ ಕೂಡ ನೋಡ್ಬೋದು ಹೆಂಗಿತ್ತು ರೂಮ್ ಅಂತ. ಸೊ ಅದನ್ನೆಲ್ಲ ನೋಡ್ಕೋಬೋದು. ಆ್ಯಂಡ್ ಇದು ಫಸ್ಟ್ ಡೇ. ಫಸ್ಟ್ ಇದನ್ನೆಲ್ಲ ಏನೇನು ದಿನದಾಗ ಏನೇನು ಮಾಡಿದ್ವಿ ಅನ್ನೋದನ್ನು ಹೇಳ್ತೀನಿ. ಆಮೇಲೆ ಲಾಸ್ಟ್ಲಿ ಈ ವಿಡಿಯೋ ಒಳಗೆ ಕವರ್ ಆದ್ರೆ ಅದರದ್ದು ಏನೇನು Goa ದ ಹೆಂಗೆ ಪ್ಲ್ಯಾನ್ ಮಾಡಿದ್ವಿ, ಯಾವ್ಯಾವ ಥರ ಇತ್ತು ಅನ್ನೋದನ್ನು ಹೇಳ್ತೀನಿ. ಇಲ್ಲಪ್ಪ ಅಂದ್ರೆ ಇದರದ್ದು ಪಾರ್ಟ್ 2 ಬಂದಿರುತ್ತಲ್ಲ, ಪಾರ್ಟ್ 2 ಪಾರ್ಟ್ 3 ಒಳಗೆ ನಾನು ಅದನ್ನು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಬರೀ ನಾವು ಬೆಳಗ್ಗೆ 11 ಗಂಟೆಗೆ ಬಂದ್ವಿ. ನಾವು ಬಂದು ಏನು ಮಾಡಿದ್ವಿ, ಬಂದು ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿ ಆಮೇಲೆ ಒಂದು ಸ್ವಲ್ಪ ಊಟ ಎಲ್ಲ ಮಾಡಿಕೊಂಡು ನಾಷ್ಟ ಮಾಡ್ಕೊಂಡು ಬಂದಿದ್ವಲ್ಲ, ಊಟಕ್ಕೆ ನಾವು ಅಲ್ಲೇ ಮಾಡಬೇಕಾಗಿತ್ತು. ಸೊ ಅಲ್ಲೇ ಊಟಕ್ಕೆ ಮಾಡಿಕೊಂಡು ಊಟ ಮಾಡಿ ರೆಸ್ಟ್ ಮಾಡಿ ಆಮೇಲೆ ನಾವು ಬಂದ್ವಿ. ನೋಡಾಕತ್ತೀರಲ್ಲ. ಸೊ ಇದನ್ನು ಮುಗಿಸ್ಕೊಂಬರಿ, ಆಮೇಲೆ ವಾಯ್ಸ್ ಓವರ್ ಕೊಡ್ತೀನಿ ಆ್ಯಂಡ್ ಇದರ ಡೀಟೇಲ್ಸ್ ಕೂಡ ಕೊಡ್ತೀನಿ.
बाकी तो खुश है, तो भाई थोड़ी खुशी अपने चेहरे पे और थोड़ी खुशी अपने आवाज में जाहिर करेंगे। Let me
I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. I don't think so. No, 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 no. It's never, ever, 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 ever gonna happen.
I don't think so. No, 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 no. Maybe someday you'll have it your way. Maybe someday it'll all work out. Until then, nope, a nope, a nope, a nope. Definitely nope, a nope, nope, a nope. Probably never, ever, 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 ever gonna happen. Oh no.
And ಬರೀ ನಾವು ಕ್ಯಾಶಿನೋಗೆ ಹೋಗಿದ್ವಿ. ಆ್ಯಂಡ್ ಸ್ಮಾಲ್, ಇಲ್ಲಿ ಯಾವುದೇ ಥರದ ಝೂಸ್ ಆಗಲಿ ಮತ್ತು ಏನಾದರೂ ಆಟ ಮತ್ತು ಫುಡ್ಡು ಈ ಥರ ಏನೂ ಇರೋಂಗಿಲ್ಲ. ಒಂದು ರೌಂಡ್ ಅದ್ರೊಳಗೆ ಡಾನ್ಸ್ ಮತ್ತು ಇದು ಇರುತ್ತಲ್ಲ ಸಮುದ್ರದೊಳಗೆ, ಒಂದು ರೌಂಡ್ ಹೋಗಿ ಬರ್ತಾರಷ್ಟೇ. ಸೊ ಇದು ಭಾಳ ಎಕ್ಸ್ಪೆನ್ಸಿವು ಕೂಡ ಅಲ್ಲ. ಒಂದು ಪರ್ಸನಿಗೆ 400 to 500 ಇರ್ಬೋದು ಅಷ್ಟೆ. ಸೊ 400 ಅಥವಾ 500 ಇವೆರಡರೊಳಗೆ ಒಂದು ಇರುತ್ತೆ. ಸೊ ಚೆನ್ನಾಗಿತ್ತು. ಆ್ಯಂಡ್ ಮಕ್ಕಳನ್ನ ಕರ್ಕೊಂಡು ಹೋಗ್ತೀವಿ ಅಂದ್ರೆ ಇದು ಬೆಟರ್ ಅನ್ನಿಸ್ತು. ದೊಡ್ಡದಕ್ಕೆ ಹೋಗೋಕೆ ಅಷ್ಟೊಂದು, ಯಾಕಂದ್ರೆ ನಾವು ಅಂಕರು ಅಲ್ಲಿ ಹೋಗೇನೋ ಇದು ಮಾಡೋ ಅಂತ ಇದು ಇರಂಗಿಲ್ಲಲ್ಲ. ಸೊ ಅದಕ್ಕೋಸ್ಕರ ನಾವು ಆಯ್ಕೆ ಮಾಡ್ಕೊಂಡಿದ್ದು ಇದಷ್ಟೇ. ಬರೀ ಡಾನ್ಸ್ ಆ್ಯಂಡ್ ಒಂದು ಸ್ವಲ್ಪ ಆ್ಯಕ್ಟಿವಿಟೀಸ್, ಮತ್ತು ಅವ್ರು ಡಾನ್ಸ್ ಮಾಡ್ತಾರೆ ಮತ್ತು ನಾವು ನೋಡೋದು. ನಮಗೆ ಡಾನ್ಸ್ ಮಾಡೋಕ್ಕಂತ ಬಿಟ್ಟಿರ್ತಾರೆ. ಸೊ ಒಂದು ರೌಂಡ್ ಹೋಗಿ ಬರೋ ಮಟ್ಟ ಅಂದರೆ ಒಂದು ತಾಸು ಜರ್ನಿ ಅಷ್ಟೇ. ಒಂದು ತಾಸು ಇದ್ರೊಳಗಿರೋದು 400 to 500 ಕೊಡಬೇಕಾಗತ್ತೆ ಪರ್ ಪರ್ಸನ್. ಆ್ಯಂಡ್ ಇದು Goa ಡಾನ್ಸ್. ಸೊ ಆ ದಿನ ಚೆನ್ನಾಗಿ ಹೋಯಿತು. ಆ್ಯಂಡ್ ನಾವು ಇದನ್ನು ಶಾಪ್ ಮಾಡಿದ್ದು, ನಾನು ನನ್ನ ತಂಗಿ ಹಾಕ್ಕೊಂಡಿವೆಲ್ಲ ಡ್ರೆಸ್ಸು, ಅದನ್ನು ಶಾಪ್ ಮಾಡಿದ್ವಿ. ಅದು ತೊಗೊಂಡಿದ್ದು ಝುಡಿಯೋ ಒಳಗೆ. ಸೊ ಚೆನ್ನಾಗಿತ್ತು. ಇದು ಫಸ್ಟ್ ಡೇ ಔಟ್ಫಿಟ್ ಆಗಿತ್ತು ನಮ್ಮದು. ಸೊ ನಾನು ಶಾಪಿಂಗ್ ಮಾಡಿ ಮತ್ತು ಅದ್ರೊಳಗೆ ವಿಡಿಯೋ ಒಳಗೆ ಅಷ್ಟೊಂದು ಬಟ್ಟೆಗಳನ್ನ ತೋರಿಸಿಲ್ಲ, ಯಾಕಂದರೆ ನೀವು ಹಾಕ್ಕೊಂಡಾಗ ನೋಡಿರಿ ಅಂತ ಕೂಡ ಹೇಳಿದ್ದೆ. ಸೊ ಈ ರೀತಿ ಇತ್ತು ನಮ್ಮ ಔಟ್ಫಿಟ್. ಚೆನ್ನಾಗಿತ್ತು, ಭಾಳ ಚೆನ್ನಾಗಿ ಬಂದಿತ್ತು ಆ ಔಟ್ಫಿಟ್. ಆ್ಯಂಡ್ ಇದನ್ನು ಮುಗಿಸ್ಕೊಂಡು ನಾವು ನೈಟು ಹೇಗಂದ್ರು ಮಧ್ಯಾಹ್ನದ ಊಟನೇ ಇತ್ತಲ್ಲ, ಸೊ ಅದಕ್ಕೋಸ್ಕರ ಏನಲ್ಲಿ ಊಟ ಮಾಡೋಕ್ಕೆ ಹೋಗಲಿಲ್ಲ. ಸೊ ನಾವು ಊಟ ಮಾಡಿದ್ವಿ, ಯಾವ ದಿನ ಮಾಡಿದ್ವಿ ಅನ್ನೋದನ್ನು ಕೂಡ ಹೇಳ್ತೀವಿ, ಮತ್ತು ಅದಕ್ಕೆ ಎಷ್ಟು ಕಾಸ್ಟ್ ಆಯಿತು ಅನ್ನೋದನ್ನು ಕೂಡ ಹೇಳ್ತೀವಿ, ಎಲ್ಲಿ ಊಟಕ್ಕೆ ಹೋಗಿದ್ವಿ, ಯಾವ ಥರ ಕಾಸ್ಟ್ ಆಯ್ತು ಅನ್ನೋದನ್ನು ಕೂಡ ಹೇಳ್ತೀವಿ. Keep watch to my channel and ಇದು ನಮ್ಮದು ಬಂದು ಫಸ್ಟ್ ಡೇ. ಸೊ ಹೀಗೆಲ್ಲ ಹೋಯಿತು. ಫಸ್ಟ್ ಡೇ ಏನೂ ಇಲ್ಲ, ಬಂದ್ವಿ ಊರಿಂದ. ಯಾಕಂದರೆ ಬಂದ ದಿನ ಭಾಳ ಟ್ರಾವೆಲಿಂಗ್ ಸರಿ ಅನ್ಸಂಗಿಲ್ಲ ಮಕ್ಕಳನ್ನ ಕರ್ಕೊಂಡು. ಸೊ ಅದಕ್ಕೋಸ್ಕರ ಮತ್ತು ಶಾಪ್ ಅಂದರೆ ಒಂದು ಸ್ವಲ್ಪ ಶಾಪ್ಗೆ ಹೋಗಿದ್ವಿ ಶಾಪಿಂಗ್ ಮಾಡೋಕ್ಕಂತ, ಬಟ್ ಅಲ್ಲೇನು ತೊಗೊಲಿಲ್ಲ ಅಷ್ಟೊಂದು. So thanks for watching.